ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಎಲ್ರಿಗೂ ನಮಸ್ಕಾರ. ಶ್ರೀ ಸೀತಾರಾಮೋ ವಿಜಯತೆ. ವಿದ್ವಾನ್ ಶ್ರೀ ರಂಗನಾಥ ಶರ್ಮರ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕನ್ನಡ ಅನುವಾದದ ಗ್ರಂಥ ಪರಿಚಯ. ಈ ಗ್ರಂಥಕ್ಕೆ ದಿವಂಗತ ಡಿ ವಿ ಗುಂಡಪ್ಪನವರ ಮುನ್ನುಡಿ ಇದೆ. ಈ ಮುನ್ನುಡಿಯಲ್ಲಿ ಶ್ರೀರಾಮಾಯಣವು ಬಹು ಸುಂದರವೂ ಅತಿ ಮಂಗಲಕರವೂ ಅಂತ ವರ್ಣನೆ ಮಾಡ್ತಾರೆ. ಇದರ ಕೀರ್ತಿ ಭಾರತದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ ಮೂಲೆ ಮೂಲೆಗೂ ವ್ಯಾಪಿಸಿದೆ. ಸೀತಾರಾಮರ ಪವಿತ್ರ ಸ್ಪರ್ಶದಿಂದಾಗಿ ಪಂಪಾ ಸರೋವರ, ಕಿಷ್ಕಿಂದೆ, ಅಂಜನಾದ್ರಿ ಬೆಟ್ಟ ಇವೆಲ್ಲವುಗಳ ಪರಿಣಾಮವಾಗಿ ಕನ್ನಡಿಗರಾದ ನಮಗೆ ಈ ಗ್ರಂಥ ಹೃದಯಕ್ಕೆ ಮತ್ತಷ್ಟು ಹತ್ತಿರ ಆಗುತ್ತೆ, ಭಾವನಾತ್ಮಕವಾಗಿ ನಮ್ಮನ್ನು ಬೆಸೆಯುತ್ತೆ. ಸಾಮಾನ್ಯ ಜನರನ್ನೂ ಸಹ ಮಹರ್ಷಿ ವಾಲ್ಮೀಕಿಗಳ ಹತ್ತಿರಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಸಮೀಪಕ್ಕೆ ಕೊಂಡೊಯ್ಯಬೇಕು ಅನ್ನುವಂಥದ್ದು ಈ ಅನುವಾದ ಗ್ರಂಥದ ಉದ್ದೇಶ. ಶ್ರೀರಾಮನ ಕಥೆ ಇದು ಕಟ್ಟು ಕಥೆಯಲ್ಲ. ಶಾಸ್ತ್ರ, ಚರಿತ್ರೆ ಇವೆರಡನ್ನೂ ಹೊಂದಿರತಕ್ಕಂಥ ಮಹಾಕಾವ್ಯ. ಸರ್ವಾಂಗಪೂರ್ಣವೂ ಸರ್ವಾಂಗ ಸುಂದರವೂ ಆಗಿರುವಂತಹ ಸಮಗ್ರ ಕಾವ್ಯವನ್ನು ರಚಿಸಿದ ಶ್ರೇಯಸ್ಸು ಮಹರ್ಷಿ ವಾಲ್ಮೀಕಿಗಳದ್ದು. ಈ ಕಥೆಯಲ್ಲಿ ಎರಡು ದೃಷ್ಟಿಕೋನಗಳಿವೆ. ಮೊದಲನೆಯದು, ಭಗವಾನ್ ಶ್ರೀ ಮಹಾವಿಷ್ಣು ಶ್ರೀರಾಮನಾಗಿ ಅವತಾರ ತಾಳಿ ಆದರ್ಶ ಪುರುಷನ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಿದ್ದು. ಇನ್ನು ಎರಡನೆಯ ದೃಷ್ಟಿಕೋನ, ಒಬ್ಬ ಸಾಮಾನ್ಯ ವ್ಯಕ್ತಿ ಶ್ರೀರಾಮ ತನ್ನ ಆತ್ಮ ಸಂಯಮದಿಂದ, ಆತ್ಮ ಸಂರಕ್ಷಣೆಯಿಂದ, ಆತ್ಮ ಪರೀಕ್ಷಣೆಯಿಂದ, ಆತ್ಮಶಿಕ್ಷಣದಿಂದ, ಆತ್ಮಕರ್ಮದಿಂದ ಲೋಕದ ಕಷ್ಟ ಸಂಕಷ್ಟಗಳನ್ನು ಎದುರಿಸಿ ಮಹಾವಿಷ್ಣುವಿನ ಪದವಿಗೆ ಏರಿದ್ದು. ಹೀಗಾಗಿ ಶ್ರೀರಾಮ ನಮಗೆ ಅನುಕರಣೀಯನಾಗಿರ್ತಕ್ಕಂಥ ಧರ್ಮಗುರು. ಶ್ರೀರಾಮನ ಕಾಲವು ಇಂದಿಗೆ ಎಂಟು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂದು ನೂರ ಇಪ್ಪತ್ತು ಮೂರು ವರ್ಷಗಳ ಪ್ರಾಚೀನವಾದದ್ದು.
ಪಾಶ್ಚಾತ್ಯರು ಬಹುಶಃ ತಮ್ಮ ಕೀಳಿರಿಮೆಯ ಕಾರಣದಿಂದಾಗಿ ಈ ಪ್ರಾಚೀನತೆಯನ್ನು ಒಪ್ತಾ ಇಲ್ಲ. ಹಾಗೆ ಮತ್ತೊಂದು ವಿಷಯ, ಮಹರ್ಷಿ ವಾಲ್ಮೀಕಿಗಳ ವಿಷಯದಲ್ಲಿ ನಾವು ಪೂರ್ವದಲ್ಲಿ ಕಳ್ಳ, ದರೋಡೆಕೋರ ಅನ್ನುವಂಥ ಮಾತನ್ನು ಹೇಳ್ತೀವಿ. ಅದು ಕಟ್ಟುಕಥೆ. ಪ್ರಚೇತಸ ಅನ್ನುವಂಥ ಮುನಿಯ ಮಗ ಪ್ರಾಚೇತಸ. ಪ್ರಾಚೇತಸನೇ ಮುಂದೆ ವಾಲ್ಮೀಕಿ ಮಹರ್ಷಿಗಳಾದರು, ಶ್ರೀರಾಮಾಯಣವನ್ನು ರಚನೆ ಮಾಡಿದರು. ಇವತ್ತು ಬಾಲಕಾಂಡದ ಪರಿಚಯವನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಬಾಲಕಾಂಡದಲ್ಲಿ ಒಟ್ಟು ಎಪ್ಪತ್ತೇಳು ಸರ್ಗಗಳಿದ್ದಾವೆ. ಅದರಲ್ಲಿ ಮೊದಲ ನಾಲ್ಕು ಸರ್ಗಗಳು ವಾಲ್ಮೀಕಿ ವಿರಚಿತವಲ್ಲ ಅನ್ನುವಂಥದ್ದು ಡಿ ವಿ ಗುಂಡಪ್ಪನವರ ಅಭಿಪ್ರಾಯ. ಅವೆಲ್ಲವೂ ಶಿಷ್ಯಕಲ್ಪಿತ ಅನ್ನುವಂಥದ್ದು ಅವರ ಅನಿಸಿಕೆ. ಈ ಮಹಾಕಾವ್ಯದ ಮೊದಲನೇ ಶ್ಲೋಕದಿಂದಲೇ ನಾವು ಅತ್ಯಂತ ಪವಿತ್ರವಾದಂಥ ಸಂದರ್ಭಕ್ಕೆ ಸಾಕ್ಷಿಯಾಗ್ತೀವಿ. ಮಹರ್ಷಿ ವಿಶ್ವಾಮಿತ್ರರು ಮತ್ತು ದೇವರ್ಷಿ ನಾರದರ ನಡುವಿನ ಸಂಭಾಷಣೆಯ ಭಾಗ ಆಗ್ತೀವಿ. ತಪಸ್ವಾಧ್ಯಾಯ ನಿರತಂ ತಪಸ್ವಿ ವಾಗ್ವಿದಾಂ ವರಂ. ಬಾಲಕಾಂಡದಲ್ಲಿ ಮುಖ್ಯವಾಗಿ ಮೂರು ಭಾಗಗಳಿವೆ. ಶ್ರೀರಾಮ ಜೊತೆಗೆ ಭರತ, ಲಕ್ಷ್ಮಣ, ಶತ್ರುಘ್ನರ ಜನನ, ಆ ನಾಲ್ವರ ವಿದ್ಯಾರ್ಜನೆ, ಕೊನೆಯಲ್ಲಿ ವಿವಾಹ. ನಾರದ ಮುನಿಗಳಿಂದ ಮಹರ್ಷಿ ವಾಲ್ಮೀಕಿಗಳಿಗೆ, ಬ್ರಹ್ಮನಿಂದ ವಾಲ್ಮೀಕಿಗಳಿಗೆ, ವಾಲ್ಮೀಕಿ ಮಹರ್ಷಿಗಳಿಂದ ಕುಶಲವರಿಗೆ, ಕೊನೆಯಲ್ಲಿ ಸೂತ ಪುರಾಣಿಕರಿಂದ ಸಮಸ್ತ ಲೋಕಕ್ಕೆ, ಹೀಗೆ ಹಾಡು ಮಾತಿನಿಂದ ಲೋಕದಲ್ಲಿ ಶ್ರೀರಾಮಾಯಣ ಪ್ರಚಾರ ಆಯಿತು, ಪ್ರಸಾರಗೊಂಡಿತು. ಕೋ ನಸ್ಮಿನ್ ಸಾಂಪ್ರತಂ ಲೋಕೆ. ತಮ್ಮ ಕಾಲಘಟ್ಟದಲ್ಲಿ ಇರುವಂತಹ ಮಹಾಪುರುಷನ ಕುರಿತಾಗಿ ಆದರ್ಶ ಪುರುಷನ ಮಾಹಿತಿಯನ್ನು ಪಡೆಯುವ ಇಚ್ಛೆಯಿಂದ ಮಹರ್ಷಿ ನಾರದರು ನಾರದರನ್ನು ವಾಲ್ಮೀಕಿಗಳು ಪ್ರಶ್ನೆ ಮಾಡ್ತಾರೆ. ಮೊದಲ ಏಳು ಶ್ಲೋಕಗಳು ಪ್ರಶ್ನೆಯ ಭಾಗವೇ ಆಗಿವೆ ಅಂತ ಅನಿಸುತ್ತೆ. ಒಬ್ಬ ಆದರ್ಶ ಪುರುಷನಿಗಿರುವ ಎಲ್ಲ ಗುಣಲಕ್ಷಣಗಳನ್ನು ಹೇಳಿ ಆ ವ್ಯಕ್ತಿಯ ಹೆಸರನ್ನು ನಾರದ ಮುನಿಗಳಿಂದ ಮಹರ್ಷಿ ವಾಲ್ಮೀಕರು ವಾಲ್ಮೀಕಿಗಳು ಅಪೇಕ್ಷೆ ಪಡ್ತಾರೆ.
ಆ ಪ್ರಶ್ನೆಯನ್ನು ಕೇಳಿದ ಕೂಡಲೇ ಮಹರ್ಷಿಗಳಿಗೆ ಬಹಳ ಆನಂದ ಆಗುತ್ತೆ. ಆನಂದದಿಂದ, ಸಹರ್ಷದಿಂದ ಆ ಪ್ರಶ್ನೆಗೆ ಉತ್ತರ ರೂಪದಲ್ಲಿ ಸಂಪೂರ್ಣ ರಾಮಾಯಣದ ಕಥೆಯನ್ನು ಮಹರ್ಷಿಗಳಿಗೆ ತಿಳಿಸ್ತಾರೆ. ವಾಲ್ಮೀಕಿ ಮಹರ್ಷಿಗಳು ವಾಯು ಸಂಚಾರದಲ್ಲಿದ್ದಾರೆ. ಅದೇ ಸಮಯಕ್ಕೆ ಬೇಡನಿಂದ ಕ್ರೌಂಚ ಪಕ್ಷಿಗಳ ಬೇಟೆಯಾಯಿತು. ಒಂದು ಪಕ್ಷಿ ಪ್ರಾಣವನ್ನು ಕಳ್ಕೊಳ್ತು. ಅದನ್ನು ನೋಡಿದಂಥ ವಾಲ್ಮೀಕಿ ಮಹರ್ಷಿಗಳಿಗೆ ಕ್ರೋಧ, ಕರುಣ ಮತ್ತು ವಿಷಾದ ಈ ಎಲ್ಲ ಭಾವನೆಗಳು ಒಟ್ಟಿಗೆ ಉಂಟಾದವು. ಅದರ ಪರಿಣಾಮವಾಗಿ ಶ್ಲೋಕದ ರೂಪದಲ್ಲಿನ ಮಾತು ಅವರ ಬಾಯಿಂದ ಹೊರಬಂತು. ಮಾ ನಿಷಾದ ಪ್ರತಿಷ್ಠಾಂ. ಅವರಿಗೆ ಆಶ್ಚರ್ಯ ಆಯಿತು. ಹಾಡಿನ ರೂಪದಲ್ಲಿ ಶ್ಲೋಕವೊಂದನ್ನು ತಮ್ಮಿಂದ ಹೊರಬರಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಹೀಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಬ್ರಹ್ಮ ಅವರ ಬಳಿಗೆ ಬಂದ. ಮಹರ್ಷಿಗಳಿಗೆ ರಾಮಾಯಣವನ್ನು ರಚನೆ ಮಾಡಿ ಅನ್ನುವ ಆದೇಶವನ್ನು ನೀಡಿದ. ಅಂತರಂಗದಲ್ಲಿ ಬಹಿರಂಗದಲ್ಲಿ ಎಲ್ಲ ಸಂಗತಿಗಳು ಗೋಚರವಾಗಲಿ ಅನ್ನುವಂತಹ ವರವನ್ನು ನೀಡಿದ. ಅದರ ಪರಿಣಾಮವಾಗಿ ನವರಸಭರಿತ ಜೊತೆಗೆ ಸಪ್ತ ಸ್ವರಗಳಿಂದ ಇಂಪಾಗಿ ಹಾಡಬಲ್ಲ ಹಾಡಿನ ರೂಪದಲ್ಲಿನ ಶ್ಲೋಕಗಳನ್ನು ರಚನೆ ಮಾಡ್ತಾರೆ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಲ್ಲಿ ಸಂಪೂರ್ಣ ರಾಮಾಯಣವನ್ನು ರಚನೆ ಮಾಡ್ತಾರೆ. ರಸೈಹಿ ಶೃಂಗಾರ ಕರುಣಾ ರೌದ್ರ ಭಯಾನಕೈಹಿ ವೀರಾದಿಭಿಶ್ಚ ಸಂಯುಕ್ತಂ ಕಾವ್ಯಮೇ ತದಗಾಯತಾಂ. ನಾಲ್ಕನೇ ಸರ್ಗದ ನಾಲ್ಕನೇ ಶ್ಲೋಕದಲ್ಲಿ ನವರಸಗಳ ಉಲ್ಲೇಖ ಇದೆ. ಮಹಾಕಾವ್ಯವನ್ನು ಕುಶಲವರು ತಮ್ಮ ಅದ್ಭುತ ಗಾಯನದಿಂದ ಎಲ್ಲೆಡೆ ಹೇಳ್ತಾ ಸಾಕ್ತಾರೆ. ಅವರ ಗಾಯನ ಅಯೋಧ್ಯೆಯನ್ನು ಮತ್ತು ಶ್ರೀರಾಮನನ್ನು ತಲುಪಿತು. ಶ್ರೀರಾಮ ತನ್ನ ಪರಿವಾರ ಸಮೇತನಾಗಿ ಕುಶಲವರಿಂದ ಸುಮಧುರವಾದಂಥ ಇಂಪಾದ ರಾಮಾಯಣ ಮಹಾಕಾವ್ಯವನ್ನು ಕೇಳ್ತಾನೆ. ಕುಶಲವರು ಕಥೆಯನ್ನು ಪ್ರಾರಂಭ ಮಾಡ್ತಾರೆ. ಈ ರಾಮಾಯಣದ ಕಥೆ ಅಯೋಧ್ಯ ನಗರವನ್ನು ನಿರ್ಮಿಸಿದ ಮನುಚಕ್ರವರ್ತಿಯಿಂದ ಪ್ರಾರಂಭ ಆಗತ್ತೆ. ಅಯೋಧ್ಯೆ ವಿಶಾಲವಾದಂಥ ನಗರ, ಹನ್ನೆರಡು ಯೋಜನೆ ಉದ್ದ, ಮೂರು ಯೋಜನೆ ಅಗಲವಾದಂಥ ವಿಸ್ತಾರವಾದಂಥ ನಗರ. ಕೋಸಲ ದೇಶದ ರಾಜಧಾನಿ, ಸರಯು ನದಿ ತೀರದಲ್ಲಿರುವ ಸುಂದರ ನಗರ.
ಇಲ್ಲಿನ ಜನ ಅತ್ಯಂತ ಸುಸಂಸ್ಕೃತ ಜನ. ರಾಜನ ಆಡಳಿತ ವ್ಯವಸ್ಥೆಯು ಅಷ್ಟೇ ಶ್ರೇಷ್ಠವಾಗಿತ್ತು. ಪ್ರಕೃತಿ ಅತ್ಯಂತ ಸುಂದರವಾಗಿತ್ತು. ಹೀಗೆ ಬಹು ವೈಭವದಿಂದ ಕೂಡಿದ್ದಂತಹ ನಗರ ಅಯೋಧ್ಯ. ಆ ಅಯೋಧ್ಯೆಯ ರಾಜ ದಶರಥ. ದಶರಥ ಒಬ್ಬ ರಾಜರ್ಷಿ, ಇಂದ್ರ ಕುಬೇರರಿಗೆ ಸಮಾನನಾದವನು. ಧರ್ಮದಿಂದ ರಾಜ್ಯವನ್ನು ಆಳ್ತಾ ಇದ್ದ. ಆತನಿಗೆ ಮೂವರು ಪತ್ನಿಯರು, ಕೌಸಲ್ಯೆ, ಕೈಕೇಯಿ ಮತ್ತು ಸುಮಿತ್ರೆ. ಋಷ್ಯಶೃಂಗರನ್ನ ಪ್ರಧಾನ ಋತ್ವಿಜರನ್ನಾಗಿ ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಅಶ್ವಮೇಧ ಯಾಗವನ್ನು ಪೂರೈಸ್ತಾನೆ. ಆ ಯಾಗದ ಕೊನೆಯಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡ್ತಾನೆ. ಯಾಗ ಸಂಪನ್ನಗೊಂಡಿತು. ಪವಿತ್ರವಾದಂಥ ಅಗ್ನಿಗೆ ಹವಿಸ್ಸನ್ನು ಸಮರ್ಪಿಸುವ ಸಂದರ್ಭದಲ್ಲಿ ಆ ಜ್ವಾಲೆಯಿಂದ ದಿವ್ಯ ಪುರುಷನೊಬ್ಬ ಉದ್ಭವಿಸಿದ. ಅವನ ಕೈಯಲ್ಲಿ ದೇವಲೋಕದ ಪಾಯಸದ ಪಾತ್ರೆ ಇತ್ತು. ಅದನ್ನು ದಶರಥನಿಗೆ ನೀಡಿದ. ದಶರಥ ಆ ಪಾಯಸವನ್ನು ತನ್ನ ಮೂವರು ಪತ್ನಿಯರಿಗೆ ಹಂಚ್ತಾನೆ. ಅದರ ಪರಿಣಾಮವಾಗಿ ಮೂವರು ಪತ್ನಿಯರು ಗರ್ಭವತಿಯರೇ ಆಗ್ತಾರೆ. ಒಂದು ವರ್ಷವ ಕಳೆದ ಮೇಲೆ ದಶರಥ ತನ್ನ ಮೂವರು ಪತ್ನಿಯರಿಂದ ನಾಲ್ವರು ಪುತ್ರರನ್ನು ಪಡಿತಾನೆ. ಹನ್ನೆರಡನೆಯ ತಿಂಗಳು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ, ಪುನರ್ವಸು ನಕ್ಷತ್ರ, ರವಿ, ಕುಜ, ಶನಿ, ಗುರು, ಶುಕ್ರ ಈ ಐದು ಗ್ರಹಗಳು ಉಚ್ಚ ರಾಶಿಯಲ್ಲಿವೆ. ಕರ್ಕಾಟಕ ಲಗ್ನವು ಚಂದ್ರ ಬೃಹಸ್ಪತಿಗಳೊಡನೆ ಉದಯವನ್ನು ಎದುರು ನೋಡ್ತಾ ಇದೆ. ಸುಮುಹೂರ್ತದಲ್ಲಿ ಕೌಸಲ್ಯಾದೇವಿಯ ಗರ್ಭದಿಂದ ಸರ್ವಲೋಕ ನಮಸ್ಕೃತನು, ದಿವ್ಯ ಲಕ್ಷಣ ಸಂಯುತನು, ಜಗನ್ನಾಥನೂ ಆದ ಶ್ರೀರಾಮಚಂದ್ರನು ಪುತ್ರನಾಗಿ ಅವತರಿಸ್ತಾನೆ. ಜೊತೆಗೆ ಭರತ, ಲಕ್ಷ್ಮಣ, ಶತ್ರುಘ್ನರ ಜನನವೂ ಆಗುತ್ತೆ. ವಸಿಷ್ಠರ ಮಾರ್ಗದರ್ಶನದಲ್ಲಿ ಈ ನಾಲ್ವರು ಬಾಲಕರು ವೇದ, ವೇದಾಂಗ ಶಾಸ್ತ್ರಗಳ ಅಧ್ಯಯನವನ್ನು ಮಾಡ್ತಾರೆ. ಬಿಲ್ವಿದ್ಯೆಯನ್ನು ಕಲಿತಾರೆ. ಗಜಸವಾರಿ, ಅಶ್ವಸವಾರಿ, ಯುದ್ಧಕಲೆ ಎಲ್ಲದರಲ್ಲೂ ನೈಪುಣ್ಯವನ್ನು ಸಾಧಿಸ್ತಾರೆ. ಈಗ ಯುವಕರಾಗಿದ್ದಾರೆ. ಸಹಜವಾಗಿಯೇ ದಶರಥನಿಗೆ ಇವರ ವಿವಾಹ ಮಾಡಬೇಕು ಅಂತ ಬಯಕೆ ಆಯಿತು. ಹಲವು ವರ್ಷಗಳು ಕಳೆದಿದ್ವು. ವಿಶ್ವಾಮಿತ್ರರು ದಶರಥನ ಆಸ್ಥಾನಕ್ಕೆ ಆಗಮಿಸ್ತಾರೆ.
ತಾವು ಕೈಗೊಂಡಿದ್ದ ಯಜ್ಞಕ್ಕೆ ವಿಘ್ನಗಳು ಉಂಟಾಗ್ತಾ ಇತ್ತು. ಆ ವಿಘ್ನ ನಿವಾರಣೆಗೆ ಶ್ರೀರಾಮನನ್ನು ತನ್ನ ಜೊತೆಗೆ ಕಳಿಸುವಂತೆ ದಶರಥನಲ್ಲಿ ಕೇಳಿಕೊಳ್ತಾರೆ. ಪ್ರಾರಂಭದಲ್ಲಿ ದಶರಥ ಶ್ರೀರಾಮನನ್ನು ಕಾಡಿಗೆ ಕಳಿಸಲಿಕ್ಕೆ ಒಪ್ಪಲ್ಲ. ರಾಕ್ಷಸರ ಜೊತೆಗೆ ಯುದ್ಧ ಮಾಡಲಿಕ್ಕೆ ಶ್ರೀರಾಮನನ್ನು ಕಳಿಸೋದು ಹೇಗೆ ಅಂತ ಗಾಬರಿ ಆಗ್ತಾನೆ. ಆದರೆ ವಸಿಷ್ಠರು ವಿಶ್ವಾಮಿತ್ರರ ಶ್ರೇಷ್ಠತೆಯನ್ನು ದಶರಥನಿಗೆ ಮನವರಿಕೆ ಮಾಡಿಕೊಡ್ತಾರೆ. ಏಷ ವಿಗ್ರಹವಾನ್ ಏಷ ವೀರ್ಯವತಾಂ ವರಹ ಏಷ ಬುದ್ಧ್ಯಾಧಿಕೋ ಲೋಕೆ ತಪಸಶ್ಚ ಪರಾಯಣಂ. ಆ ನಂತರ ದಶರಥ ಶ್ರೀರಾಮನನ್ನು ವಿಶ್ವಾಮಿತ್ರರ ಜೊತೆಗೆ ಕಳಿಸ್ತಾನೆ. ಲಕ್ಷ್ಮಣನು ಕಾಡಿಗೆ ಹೊರಡ್ತಾನೆ. ಕಾಡಿನಲ್ಲಿ ಹೋಗ್ತಾ ಇರಬೇಕಾದ್ರೆ ಸರಯೂ ನದಿಯ ತೀರವನ್ನು ಸೇರ್ತಾರೆ. ಅಂದು ಸಂಜೆ ಅಲ್ಲೇ ಕಳೀತಾರೆ. ಆಗ ವಿಶ್ವಾಮಿತ್ರರು ಶ್ರೀರಾಮನಿಗೆ ಬಲ ಅತಿಬಲ ಅನ್ನುವಂಥ ವಿದ್ಯೆಯನ್ನು ಕಲಿಸ್ತಾರೆ. ಹುಲ್ಲು ಹಾಸಿನ ಮೇಲೆ ಹಾಯಾಗಿ ನಿದ್ದೆಯನ್ನು ಮಾಡ್ತಾ ಇದ್ದಂಥ ಶ್ರೀರಾಮನನ್ನು ಮರುದಿನ ಬೆಳಿಗ್ಗೆ ವಿಶ್ವಾಮಿತ್ರರು ಎಬ್ಬಿಸ್ತಾರೆ. ಕೌಸಲ್ಯ ಸುಪ್ರಜಾರಾಮ ಪೂರ್ವಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನ್ಹಿಕಂ. ಗಂಗಾ ನದಿಯ ತೀರದಲ್ಲಿದ್ದ ಅಂಗದೇಶ ಮತ್ತು ಮಹಶಿವನು ತಪಸ್ಸು ಮಾಡಿದ ಕಾಮಾಶ್ರಮದ ಕಥೆಯನ್ನು ವಿಶ್ವಾಮಿತ್ರರು ಶ್ರೀರಾಮನಿಗೆ ವಿವರಿಸ್ತಾರೆ. ಸರಯೂ ನದಿಯ ಉಗಮ, ಅದು ಗಂಗಾ ನದಿಯನ್ನು ಸೇರುವ ಬಗೆ, ಯಕ್ಷನ ಪುತ್ರಿಯಾದಂಥ ತಾಟಕಿಯು ಸಾವಿರ ಆನೆಗಳ ಬಲವನ್ನು ಪಡೆದ ಬಗೆ, ತಾಟಕಾವನದ ಇತಿಹಾಸ, ಎಲ್ಲ ಸಂಗತಿಗಳನ್ನು ಮಾರ್ಗ ಮಧ್ಯದಲ್ಲಿ ವಿವರಿಸ್ತಾ ಹೋಗ್ತಾರೆ. ಶ್ರೀರಾಮ ತಾಟಕಿ ಅವಳು ಸ್ತ್ರೀ, ಅವಳ ಸಂಹಾರದ ಸಮಯದಲ್ಲಿ ಹೇಳಿದ ಮಾತು, ಪಿತ್ರ ದಶರಥೇನಾಹಂ ನಾವಜ್ಞೇಯಂ ಹಿ ತದ್ವಚಃ. ವಿಶ್ವಾಮಿತ್ರರು ಶ್ರೀರಾಮನಿಗೆ ದಂಡಚಕ್ರ, ವಿಷ್ಣುಚಕ್ರ, ವಜ್ರಾಸ್ತ್ರ, ಶೂಲವಾರಾಸ್ತ್ರ ಮುಂತಾದ ದಿವ್ಯಾಸ್ತ್ರಗಳನ್ನು ಹೇಳ್ಕೊಡ್ತಾರೆ. ಗದೆಗಳನ್ನು, ನಾನಾ ಅಸ್ತ್ರಗಳನ್ನು, ರುದ್ರಶಕ್ತಿ ಮತ್ತು ವಿಷ್ಣು ಶಕ್ತಿ ಎನ್ನುವ ಎರಡು ಶಕ್ತಿಗಳನ್ನು, ಇತರೆ ಐವತ್ತು ಅಸ್ತ್ರಗಳನ್ನು, ಅವೆಲ್ಲವುಗಳ ಉಪಯೋಗ ಮತ್ತು ಉಪಸಂಹಾರದ ವಿಧಿವಿಧಾನಗಳನ್ನು ಹೇಳ್ಕೊಡ್ತಾರೆ.
ಮಹಾವಿಷ್ಣುವು ತಪಸ್ಸು ಮಾಡಿದ ಸಿದ್ಧಾಶ್ರಮದ ಸ್ಥಾನವನ್ನು ತಲುಪಿದಾಗ ಆ ಸ್ಥಾನದ ಮಹಿಮೆಯನ್ನು ಸಹ ಶ್ರೀರಾಮನಿಗೆ ವಿವರಿಸ್ತಾರೆ. ದೀಕ್ಷಾಬದ್ಧರಾಗಿ ವಿಶ್ವಾಮಿತ್ರರು ತಪೋವನದಲ್ಲಿ ಯಜ್ಞವನ್ನು ಕೈಗೊಂಡಾಗ ಆ ಯಜ್ಞದ ವಿಘ್ನಕ್ಕೆ ಬಂದಂಥ ಸುಬಾಹುವನ್ನು ಶ್ರೀರಾಮ ಸಂಹರಿಸ್ತಾನೆ. ಜೊತೆಗೆ ಬಂದ ರಾಕ್ಷಸ ಮಾರೀಚನನ್ನು ತನ್ನ ಬಾಣಪ್ರಯೋಗದಿಂದ ನೂರು ಯೋಜನೆ ಆಚೆ ಇರುವ ಸಮುದ್ರಕ್ಕೆ ತಳ್ತಾನೆ. ಇತರ ಎಲ್ಲ ರಾಕ್ಷಸರ ಸಂಹಾರವಾಗಿ ಯಜ್ಞವು ನಿರ್ವಿಘ್ನವಾಗಿ ನೆರವೇರುತ್ತೆ. ಇದರಿಂದ ವಿಶ್ವಾಮಿತ್ರರು ಸಂತೋಷಗೊಳ್ತಾರೆ. ತದನಂತರದಲ್ಲಿ ವಿಶ್ವಾಮಿತ್ರ, ಶ್ರೀರಾಮ ಮತ್ತು ಲಕ್ಷ್ಮಣ ಮೂವರು ಮಿಥಿಲೆಯ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಹಾಗೆ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ದಾರಿ ಉದ್ದಕ್ಕೂ ಬಂದಂಥ ನದಿಗಳ ಬಗ್ಗೆ, ಪರ್ವತಗಳ ಬಗ್ಗೆ, ಬೇರೆ ಬೇರೆ ಆಶ್ರಮಗಳ ಬಗ್ಗೆ ಅವುಗಳ ಇತಿಹಾಸವನ್ನು ಮನೋಹರವಾಗಿ ಶ್ರೀರಾಮನಿಗೆ ವರ್ಣಿಸ್ತಾ ಹೋಗ್ತಾರೆ. ತಮ್ಮ ಜೀವನ ವೃತ್ತಾಂತ, ಗಂಗಾವತರಣ, ಸಗರನ ಅರವತ್ತು ಸಾವಿರ ಮಕ್ಕಳ ಸದ್ಗತಿ, ಕಾರ್ತಿಕೇಯನ ಜನನ, ಈ ಎಲ್ಲ ವಿಷಯಗಳನ್ನು ವಿವರಿಸ್ತಾ ವಿವರಿಸ್ತಾ ವಿಶಾಲ ನಗರವನ್ನು ತಲುಪ್ತಾರೆ. ಕುಶನಾಭನು ತನ್ನ ನೂರು ಕನ್ಯೆಯರನ್ನು ಬ್ರಹ್ಮದತ್ತನಿಗೆ ವಿವಾಹ ಮಾಡಿಕೊಟ್ಟ ಕಥೆಯನ್ನು ವಿವರಿಸ್ತಾರೆ. ವಿಶಾಲ ನಗರದ ಕಥೆಯನ್ನು ಹೇಳ್ತಾರೆ. ಹಾಗೆ ಮುಂದೆ ಸಾಕ್ತಾ ಸಾಕ್ತಾ ಗೌತಮ ಮಹರ್ಷಿ ಮತ್ತು ಅಹಲ್ಯರ ಆಶ್ರಮವನ್ನು ತಲುಪ್ತಾರೆ. ಅಹಲ್ಯೆಯ ಕಥೆಯನ್ನು ವಿಶ್ವಾಮಿತ್ರರು ಶ್ರೀರಾಮನಿಗೆ ತಿಳಿಸಿದ್ದರು. ಶ್ರೀರಾಮ ಆ ಆಶ್ರಮದ ಪಾದಸ್ಪರ್ಶ ಮಾಡಿದ ಕೂಡಲೇ ಅಹಲ್ಯಾದೇವಿ ಶಾಪ ವಿಮುಕ್ತಳಾದಳು. ಗೌತಮರು ಅಲ್ಲಿಗೆ ಬಂದರು. ಇಬ್ಬರು ಶ್ರೀರಾಮನನ್ನು ಹರಿಸ್ತಾರೆ. ಅಲ್ಲಿಂದ ಮುಂದೆ ಅವರು ಮಿಥಿಲಾ ನಗರವನ್ನು ಪ್ರವೇಶ ಮಾಡ್ತಾರೆ. ವಿಶ್ವಾಮಿತ್ರರು ಶಿವಧನುಸ್ಸಿನ ಕಥೆಯನ್ನು ಹೇಳಿದರು. ಮಿಥಿಲೆಯನ್ನು ತಲುಪಿದಾಗ ಜನಕನಿಂದ ಸತ್ಕಾರ, ಜನಕನಿಂದಲೂ ಶಿವಧನುಸ್ಸಿನ ಕಥೆ. ಶಿವಧನುಸ್ಸನ್ನು ಶ್ರೀರಾಮ ಭಂಗ ಮಾಡ್ತಾನೆ. ಪರಿಣಾಮವಾಗಿ ಜನಕ ತನ್ನ ಇಬ್ಬರು ಮಕ್ಕಳು, ತನ್ನ ಸಹೋದರ ಕುಶಧ್ವಜನ ಇಬ್ಬರು ಮಕ್ಕಳು, ಹೆಣ್ಣು ಮಕ್ಕಳು, ಈ ನಾಲ್ವರನ್ನು ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಿಗೆ ಕೊಟ್ಟು ವಿವಾಹ ಮಾಡಬೇಕು ಅನ್ನೋ ಬಯಕೆಯನ್ನು ವ್ಯಕ್ತಪಡಿಸ್ತಾನೆ. ದಶರಥನ ಬಳಿ ದೂತರು ಹೋಗಿ ವಿಷಯವನ್ನು ತಿಳಿಸ್ತಾರೆ. ದಶರಥ ಸಂತೋಷದಿಂದ ಮಿಥಿಲಾ ನಗರಕ್ಕೆ ತನ್ನ ಪರಿವಾರ ಜೊತೆಗೆ ಆಗಮಿಸ್ತಾನೆ. ಮಿಥಿಲಾ ನಗರದಲ್ಲಿ ವಸಿಷ್ಠರು, ವಿಶ್ವಾಮಿತ್ರರು ಮತ್ತು ಜನಕನ ಕುಲಗುರು ಇವರೆಲ್ಲ ವಿವಾಹವನ್ನು ನೆರವೇರಿಸ್ತಾರೆ. ವಿವಾಹದ ನಂತರ ಅಯೋಧ್ಯೆಯ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಇನ್ನೊಂದು ವಿಶೇಷ ಅಂದರೆ, ವಿವಾಹದ ಸಂದರ್ಭದಲ್ಲಿ ವಸಿಷ್ಠರು ದಶರಥನ ವಂಶಾವಳಿಯನ್ನು ವಿವರಿಸ್ತಾರೆ. ಹಾಗೆ ಜನಕ ಮಹಾರಾಜ ತನ್ನ ಮಿಥಿಲಾ ನಗರದ ವಂಶಾವಳಿಯನ್ನು ಸಹ ವಿವರಿಸ್ತಾನೆ. ಹೀಗೆ ತನ್ನೆಲ್ಲ ಪರಿವಾರದ ಜೊತೆಗೆ ದಶರಥ ಅಯೋಧ್ಯೆಗೆ ವಾಪಸ್ಸು ಬರಬೇಕಾದ್ರೆ ಮಾರ್ಗದಲ್ಲಿ ಪರಶುರಾಮರು ಎದುರಾಗ್ತಾರೆ. ಪರಶುರಾಮರ ಗರ್ವಭಂಗವನ್ನು ಶ್ರೀರಾಮ ಮಾಡ್ತಾನೆ. ಅಲ್ಲಿಂದ ನಿರಾತಂಕವಾಗಿ ಅವರೆಲ್ಲರೂ ಅಯೋಧ್ಯ ನಗರವನ್ನು ಪ್ರವೇಶ ಮಾಡ್ತಾರೆ. ಭವ್ಯವಾದಂಥ ಸ್ವಾಗತ ಅವರಿಗೆ ಅಲ್ಲಿ ಮಾಡಲಾಯಿತು. ನವ ದಂಪತಿಗಳು ಅರಮನೆಯನ್ನು ಪ್ರವೇಶ ಮಾಡ್ತಾರೆ, ಹೊಸ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಮಹರ್ಷಿ ವಾಲ್ಮೀಕಿಗಳ ಕಥಾಶೈಲಿ ಅತ್ಯಂತ ಸುಂದರ. ನಮ್ಮೆಲ್ಲರನ್ನ ಆ ಕಥೆಯ ಭಾಗವಾಗಿಯೇ ಕೊಂಡೊಯ್ತಕ್ಕಂಥ ಪ್ರಭಾವವನ್ನು ಕಾಣ್ತೀವಿ. ಶ್ರೀರಾಮನ ಜನನದ ಸಂದರ್ಭ ಇರ್ಬೋದು, ಮಹರ್ಷಿ ವಿಶ್ವಾಮಿತ್ರ ಜೊತೆಗಿನ ಕಾಡಿನ ಪ್ರಯಾಣ ಇರ್ಬೋದು, ಪ್ರತಿಯೊಂದು ಪ್ರದೇಶ, ನದಿ, ಪರ್ವತಗಳ ಇತಿಹಾಸದ ವರ್ಣನೆ ಇರ್ಬೋದು. ಹಾಗೆ ಬೇರೆ ಬೇರೆ ಸಂದರ್ಭಗಳ ವಿವರಣೆಯನ್ನು ಕೊಡಬೇಕಾದ್ರೆ ಸಂಪೂರ್ಣ ಸಮಗ್ರ ಚಿತ್ರಣವನ್ನು ವಾಲ್ಮೀಕಿ ಮಹರ್ಷಿಗಳನ್ನು ಮುಂದಿಡ್ತಾರೆ. ಅದಕ್ಕೆ ತಕ್ಕಂತೆ ವಿದ್ವಾನ್ ಶ್ರೀ ರಂಗನಾಥ ಶರ್ಮರ ಅನುವಾದವು ನಮಗಿಲ್ಲಿ ಕಾಣಿಸುತ್ತೆ. ಈ ಕಥೆಯನ್ನು ಓದ್ತಾ ಓದ್ತಾ ಅದರ ಭಾಗವೇ ನಾವಾಗ್ಬಿಡ್ತೀವಿ. ಸಮಗ್ರ ರಾಮಾಯಣದ ದರ್ಶನ ನಮಗಾಗತ್ತೆ. ಈ ಸಮಗ್ರ ರಾಮಾಯಣದ ದರ್ಶನವನ್ನು ನಾವೆಲ್ಲ ಆನಂದಿಸೋಣ. ಅದ್ಭುತವಾದಂಥ ಈ ಗ್ರಂಥವನ್ನು ಅಧ್ಯಯನ ಮಾಡೋಣ. ನಮ್ಮ ಮನಸ್ಸುಗಳಿಗೆ ಶಕ್ತಿಯನ್ನು ತುಂಬಿಕೊಳ್ಳೋಣ. ಈ ಗ್ರಂಥದ ಪಾರಾಯಣದಿಂದ ನಮ್ಮಲ್ಲಿ ಉಂಟಾಗ್ತಕ್ಕಂಥ ಕರ್ತವ್ಯ ಭಾವನೆಯನ್ನು ಜಾಗೃತಗೊಳಿಸಿಕೊಂಡು ಅದನ್ನು ಪೂರೈಸುವ ಕಡೆಗೆ ಗಮನ ಹರಿಸೋಣ ಅಂತ ಹೇಳ್ತಾ ಈ ಗ್ರಂಥ ಪರಿಚಯವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಶ್ರೀಕೃಷ್ಣ ಅರ್ಪಣಮಸ್ತು.
जय रघुनंदन सीताराम, दशरथ नंदन जय श्री राम। सिया राम जय राम जय जय राम, चलो अयोध्या बुलाए राम।